ಅವ್ರಿಗೆ ಒಳ್ಳೆ ಸಿನಿಮಾ ಮಾಡಬೇಕು, ಅವ್ರು ಕೊಡೋ ದುಡ್ಡಿಗೆ ಒಳ್ಳೆ ಸಿನಿಮಾ ಮಾಡ್ಬೇಕಂತಿದ್ರೆ ವಿನಃ ಈ ಥರ ಒಂದೇ ಸಿನಿಮಾದ ಸೆಟ್ಲ್ ಆಗ್ಬಿಡೋಣ, ಕ್ರೇಜ್ ಇರೋ ಸಿನಿಮಾ ಅಂತ ಎಲ್ಲ ತೊಗೊಂಡ್ಬಿಟ್ರು, ಜನ ನೋಡಿಲ್ಲ, ಥ್ರೂ ಔಟ್ ಲಾಸ್ ಅವ್ರಿಗೆ. ಫಿಲಮೇ ಪರ್ಚೇಸ್ ಮಾಡೋದು ಕಡಿಮೆ ಮಾಡ್ಬಿಟ್ರು. ಫುಲ್ ಫಿಲಮ್ ಮುಗಿಯೋವರೆಗೂ ಏನು ಎಷ್ಟಾನೆ ಸಿನಿಮಾ ಅಂದರೆ ಆ ಕಂಟೆಂಟ್ ವ್ಯಾಲ್ಯೂ ಇರೋದೇ ಅದಕ್ಕೆಲ್ಲ. ಟೈಟಾನಿಕ್ ಸಿನಿಮಾನ ಯಾಕೆ ಹಿಟ್ಟಾಯ್ತು? ಫಿಲಮ್ ನೋಡ್ದು ಫೀಲ್ ಆಯಿತು. ನೀವು ಏನು ಹೊಸ ಹೊಸ ಟ್ರೆಂಡ್ ಎಲ್ಲ ಏನು ಮಾಡೋಕೆ ಹೋಗಬೇಡಿ, ನೀವು ಬೇಕಾದ್ರೆ ಮಾಡ್ಕೊಳ್ಳಿ. ಇವತ್ತು ಥ್ರೂ ಔಟ್ ಪ್ಯಾನ್ ಇಂಡಿಯಾ ಇದೆ, ಎಲ್ಲಿ ಬೇಕಾದ್ರೂ ಹೋಗಿ ಮಾಡ್ಕೊಳ್ಳಿ. ಅಣ್ಣವ್ರ ಕಾಲದಿಂದ ಅವಾಗೆಲ್ಲ ಹನ್ನೆರಡು ಸಿನಿಮಾಲ ಮಾಡಿದೆ, ಈಗ ತಿಂಗ್ಳಿಗೆ ಒಂದು ಸಿನಿಮಾ ಮಾಡಿದ್ದು ಇದೆ.
ಹೌದು,
ದೊಡ್ಡ ಹೀರೋ ಒಂದೇ ದಿನ ಎರಡು ಸಿನಿಮಾ ರಿಲೀಸ್ ಆಗಿದ್ದು, ಎರಡು ಹಂಡ್ರೆಡ್ ಆಗಿದ್ದೆಲ್ಲ ಇದೆ. ಒಂದು ನೂರು ಜನ ಹೊಡೆದ್ಬಿಟ್ಟು ಫೈಟ್ ಮಾಡ್ಬಿಟ್ಟು ಗೆದ್ದಿಲ್ಲ. ಆ ಅಲ್ಲಿ ಅಣ್ಣವ್ರ ಹೀರೋಯಿಸಮ್ ಅಂತ ಮಾಡಿಲ್ಲ ಅವರು. ನಿಮ್ಮ ಕೆಲಸ ಏನಿರುತ್ತೆ? ಶೂಟಿಂಗ್ ಡೇಟ್ಸ್ ಇರುತ್ತೆ, ನೂರು ದಿನ ಮಾಡ್ಬೋದು ಒಂದು ಪಿಕ್ಚರ್ ಅಲ್ವಾ, ಮೂರು ತಿಂಗಳು ಅಷ್ಟೇ. ಕೆಲಸ ಜಾಸ್ತಿ ಮಾಡೋದು ಟೆಕ್ನಿಷಿಯನ್ಸ್, ಡೈರೆಕ್ಟರ್ ಟೀಮ್, ಅವ್ರು ನಿದ್ದೆನೇ ಮಾಡಲ್ಲ. Kantara ಕಂಟೆಂಟ್ ಸಿನಿಮಾ ಅಲ್ವಾ, ಹಿಟ್ಟಾಯ್ತಲ್ಲ Kantara. K G F K G F ಹಿಟ್ಟಾಗಿಲ್ಲ. ಇವತ್ತು ಒಂದು K G F throughout ಇಂಡಿಯಾದಲ್ಲಿ ಸ್ಟಾರ್ ಆಗ್ಬಿಟ್ರು ಎಸ್ ಆರ್.
K G F ಅಲ್ಲೂ ನೋಡಿ ತಾಯಿ ಸೆಂಟಿಮೆಂಟ್, ಇಲ್ಲಿ ಒಂದು ದೇವರು ಎಮೋಷನ್ ಭಕ್ತಿ.
ಇದ್ದೇ ಇರುತ್ತೆ. ಇಲ್ಲಿ ದೇವರು ದೇವರು ಅಂದ್ರೆ ಈ ಎರಡು ಸಿನಿಮಾನು ಕಂಟೆಂಟ್ ಸಿನಿಮಾನೇ.
ಅವಾಗ ಹೀರೋಗಳು ನೋಡಿ ಕಣ್ ಅಲ್ಲ, ವರ್ಷದಲ್ಲಿ ಅಣ್ಣವ್ರು ಐದಾರು ಸಿನಿಮಾ ಬರೋದು, shankarnag ಎಂಟು ಹತ್ತು ಬರೋದು, ಆ vishnuvardhan ಅವ್ರದ್ದು ಬರೋದು, ಅಂಬರೀಷ್, ಎಲ್ಲ ಹೀರೋಗಳದ್ದು ಐದಾರು ಮಿನಿಮಮ್ ಸಿನಿಮಾ ಬರೋದು.
ಕಂಟಿನ್ಯೂ ಇಟ್ಟು ಹತ್ತು
ಹಂಗಾರೆ ಅವ್ರ ಮಾರ್ಕೆಟ್ ಎಷ್ಟು ಫೇಲು ಫ್ಲಾಪ್ ಆಗ್ತಿತ್ತು.
ಏನಾಗಿಲ್ಲ. ಏನಕ್ಕಂದ್ರೆ ಈ ತರ ಇಲ್ಲ. ಓ ಈಗೇನೋ ಒಂದು ಇಟ್ಟ ನೆಕ್ಸ್ಟ್ ಎಲ್ಲ ಜಾಸ್ತಿ ಮಾಡ್ಬಿಡಿ, ಎಲ್ಲನ ಮಾಡ್ಬಿಟ್ಟು ನಾವು ಫ್ಲಾಪ್ ಆಯ್ತಾ, ನಾಳೆ ತಿರ್ಗಾ ಫಿಲಮ್ ಇಲ್ಲ, ಲಾಸ್ ಆಗೋಯ್ತು, ತಿರ್ಗಿ ಇನ್ನೂ ಸಕ್ಸಸ್ ಕೊಡೋಕ್ಕೆ ಒದ್ದಾಟ. ಅವಾಗ ಅವ್ರು ಏನಿಲ್ಲ, ಜನಕ್ಕೆ ತೊಂದರೆ ಇರಬಾರ್ದು, ಅವ್ರಿಗೆ ಒಳ್ಳೆ ಸಿನಿಮಾ ಮಾಡಬೇಕು, ಅವ್ರು ಕೊಡೋ ದುಡ್ಡಿಗೆ ಒಳ್ಳೆ ಸಿನಿಮಾ ಮಾಡ್ಬೇಕಂತಿದ್ರೆ ವಿನಃ ಈ ಥರ ಒಂದೇ ಸಿನಿಮಾದಲ್ಲಿ ಸೆಟ್ಲ್ ಆಗ್ಬಿಡೋಣ, ಈ ಥರ ತುಂಬ ವೇರಿಯೇಷನ್ ಇದೆ ಬಿಡಿ. ಬಿಸ್ನೆಸ್ ಅಂತಂದು ಇಲ್ಲಿ ಇಟ್ಟರು, ಅದಕ್ಕೆ ಅದು ಕಣ್ಮುಂದೆ ಹೋಯ್ತು. ಇವತ್ತು ಇವತ್ತು India full satellite digital rights ಎಲ್ಲ ಸ್ಟಾಪ್ ಮಾಡ್ಬಿಟ್ರು. ಅವರು ಬಿಸ್ನೆಸ್ ಮ್ಯಾನ್ ತಾನೆ, ಹೋದ ವರ್ಷ ಕೊಟ್ಟಿದ್ದೆಲ್ಲ ನೋಡ್ತಾರೆ, ಎಷ್ಟು ಬಂತು ವಾಪಸ್ಸು ಅಂತ ನೋಡ್ತಾರೆ. ಅಲ್ಲಿ ಏನಾಗುತ್ತೆ, ಕ್ರೇಜ್ ಇರೋ ಸಿನಿಮಾ ಅಂತ ಎಲ್ಲ ತೊಗೊಂಡ್ಬಿಟ್ರು ಓ ಟಿ ಟಿ ಅವರು, ಜನ ನೋಡಿಲ್ಲ. ಈಗ ಫ್ಲಾಪ್ ಆದರೆ ಯಾರು ನೋಡ್ತಾರೆ?
ಕರೆಕ್ಟ್, ನಿಜ.
ಫ್ರೀಯಾಗೂ ನೋಡಿಲ್ಲ, ಎಲ್ಲ ಲೆಕ್ಕ ಮಾಡಿದ್ರು, ಥ್ರೂ ಔಟ್ ಲಾಸ್ ಅವ್ರಿಗೆ. ಫಿಲಮೇ ಪರ್ಚೇಸ್ ಮಾಡೋದು ಕಡಿಮೆ ಮಾಡ್ಬಿಟ್ರು ಅಷ್ಟೇ. ಇವತ್ತು ದೊಡ್ಡ ಸಿನಿಮಾನೇ ತಗೊಂತ ಇಲ್ಲ ಇವತ್ತು. ಎಲ್ಲ ಸ್ಟೇಟ್ ಸೌತಲ್ಲಿ ಎಲ್ಲ ಸ್ಟೇಟಲ್ಲಿ ಇವತ್ತು ಏನಕ್ಕೆ ಕಡಿಮೆ ಆಗಿದೆ ಅಂದರೆ, ಮೂರು ವರ್ಷ ಮುಂಚೆ ಕೊಟ್ಟಿದ್ದವರು ಈಗ ಸ್ಟಾಪ್ ಮಾಡಿದ್ರು. ಈಗ ಇವರೇ ಒದ್ದಾಡ್ತಾ ಇದ್ದಾರೆ. ಈಗ ಈಗ ಬರ್ಜೆಟ್ ಅಂತ ಹೇಳ್ಬಿಟ್ರು, ಚಿಕ್ಕ ಬರ್ಜೆಟ್ ಮಾಡೋಕ್ಕಾಗಲ್ಲ. ಇವ್ರು ಬರ್ಜೆಟ್ ಸಿನಿಮಾ ಇದೆ, ಕಂಟೆಂಟ್ ಇಲ್ಲ. ಆ ಕಾಲದಲ್ಲಿ ಕಂಟೆಂಟ್ ಇತ್ತು, ಬರ್ಜೆಟ್ ಅನ್ನೋದು ಬೇಕಾಗಿಲ್ಲ. ಒಂದು ಕಂಟೆಂಟು ಕಂಟೆಂಟ್ ಒದ್ದಾಡ್ತಾ ಇದ್ರು. ಪುಟ್ಟಣ್ಣ ಅವರೆಲ್ಲ ಎಂತೆಂಥ ಸಿನಿಮಾ ಮಾಡಿದ್ರು, ನಾಗರಾವ್ ಸಿನಿಮಾ ಮೊನ್ನೆ ಮಾಡಿದ್ರು, ಈಶ್ವರಿ ಮೇಡರು, ರವಿ ಸರ್ ತಮ್ಮ ಬಾಲಾಜಿ ಅವರು, ಆರ್ಟ್ಸಾಪ್ ಅವರು, ಅವ್ರಿಗೆ ನಾನು ಮಾತಾಡಿದೆ.
ರೀ ರಿಲೀಸ್ ಮಾಡಿದ್ರು. ಹಾಂ,
ಸರ್, ನಾ ಮಾಲಲ್ಲಿ ಹೋಗಿ ನೋಡ್ತಾ ಇದ್ದೀನಿ ಸರ್, ತ್ರೀ ಅವರ್ಸ್ ಸಿನಿಮಾನ ಯೂಸಲ್ ನಾವು ಮೊಬೈಲ್ ಯೂಸ್ ಮಾಡ್ತೀವಿ, ಏನಾದರೂ ಸ್ವಲ್ಪ ಬೋರ್ ಹೊಡೆದ್ರೆ ಇಲ್ಲ ಏನು ಬಂದು ಮೊಬೈಲ್ ನೋಡೋಕ್ಕಾಗಿಲ್ಲ, ಥಿಂಕ್ ಮಾಡೋಕ್ಕೆ ಟೈಮ್ ಕೊಟ್ಟಿಲ್ಲ. ನಾಗರಾವ್ ಸಿನಿಮಾ ಫುಲ್ ಫಿಲಮ್ ಮುಗಿಯೋವರೆಗೂ ಏನು ಎಷ್ಟಾನೆ ಸಿನಿಮಾ ಅಂದರೆ ಆ ಕಂಟೆಂಟ್ ವ್ಯಾಲ್ಯೂ ಇರೋದೇ ಅದಕ್ಕೆಲ್ಲ. ಯಾವ ನೀವು ಹೇಳ್ತಾರೆ ಹೊಸ ಟ್ರೆಂಡು ಅಂತಾರೆ, ಅಪ್ಪ ಅಮ್ಮ ಹೊಸ ಟ್ರೆಂಡ್ ಇಲ್ವಾ ಅಂದರೆ, ಅಪ್ಪ ಅಮ್ಮ ಅಲ್ಲೇ ಟ್ರೆಂಡ್ ಆವಾಗ.
ಅಲ್ಲ ಇದೇ
ಅಪ್ಪ ಅಮ್ಮ ಸೆಂಟಿಮೆಂಟು ಅವ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಸೆಂಟಿಮೆಂಟ್ ಸಿನಿಮಾ ಅಂದರೆ ಏನು ಹಳೆ ಸಿನಿಮಾ ಅಲ್ಲ, ಅದೇ ಇರಬೇಕು. ಇವತ್ತಿನ ಯಾವುದೇ ಒಂದು ದೊಡ್ಡ ಸಿನಿಮಾ ಇವತ್ತು ಹಿಟ್ಟಾಗಿರಲಿ, ಈ ಈ ಸೆಂಟಿಮೆಂಟ್ ಅದ್ರಲ್ಲಿ ಒಂದು ಇದ್ದೇ ಇರುತ್ತೆ. ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಸೆಂಟಿಮೆಂಟ್, ವೈ ಹಸ್ಬೆಂಡ್ ವೈಫು, ಈ ಸೆಂಟಿಮೆಂಟ್ ಇಲ್ಲದೆ ಯಾವ ಇದು ಕಾರ್ಪೊರೇಟ್ ಸಿನಿಮಾ ಆಗಲಿ, ಕಂಪ್ಯೂಟರ್ ಸಿನಿಮಾ ಆಗಲಿ, ಗ್ರಾಫಿಕ್ ಸಿನಿಮಾ ಆಗಲಿ ಅದು ಓಡಲ್ಲ.
ಹೌದು,
ಅದರಲ್ಲಿ ಈ ಒಂದು ಪಾಯಿಂಟ್ ಇದ್ರೇ ಅದು ಹಿಟ್ಟಾಗಿರೋದಕ್ಕೆ.
ಕರೆಕ್ಟ್, ನೀವು ಹೇಳಿದ್ ಕರೆಕ್ಟು. ಸಿನಿಮಾಗೆ ಯಾವುದೇ ಫಾರ್ಮುಲಾ ಇಲ್ಲ, ಆದರೆ ಒಂದು ಫಾರ್ಮ್ಯಾಟ್ ಇದೆ.
ಸರಿ,
ನಮ್ಮ ಇಂಡಸ್ಟ್ರಿಯಲ್ಲಿ ನೀವು ಯಾವುದೇ ಗೆದ್ದಿರೋ ಸಿನಿಮಾ ತಗೊಳ್ಳಿ, ಅದರಲ್ಲಿ ಒಂದು ಸೆಂಟಿಮೆಂಟು, ಲವ್ವು, ಎಮೋಷನ್ಸ್ಗಳ ಜೊತೆಯಲ್ಲೇನೆ ಮಿಕ್ಕಿದ್ದೆಲ್ಲ ಕಥೆನೇ ಹೇಳ್ಬೇಕು, ಸರೌಂಡಿಂಗು, ಕ್ಯಾರೆಕ್ಟರ್
ಈ ಕ್ಯಾರೆಟ್ ಇದ್ದೇ ಇರುತ್ತೆ. ಹೌದು, ಅದು ಇಲ್ಲದೆ ಓಡ್ಲಿ ನೋಡೋಣ, ಅವನ್ನ ಒಪ್ಕೊಂತೀವಿ ಹೊಸ ಟ್ರೆಂಡ್ ಅಂತ.
ಅಲ್ವಾ?
ಹೊಸ ಟ್ರೆಂಡು ಸಿನಿಮಾ ಅಂದ್ರೆ ಇದೆಲ್ಲ ಇಲ್ಲದೆ ನೀವು ಮಾಡಿ,
ಕ್ಯಾಮ್ರಾ ಹಿಂಗಿಡೋದನ್ನ ನೀವು ಹಿಂಗಿಡ್ಬೋದು.
ನೀವು ಏನು ಬೇಕಾದ್ರೆ ಮಾಡ್ಕೊಳ್ಳಿ. ನಾನು ಹೇಳಿ ಒಂದು ಐದು ಪಾಯಿಂಟು: ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ, ಹಸ್ಬೆಂಡ್ ವೈಫು, ಲವ್, ಇಷ್ಟು ಸೆಂಟಿಮೆಂಟ್, ಒಂದು ಒಂದು ದೇಶಭಕ್ತಿದು, ಮಿಲ್ಟ್ರಿದು, ಇಷ್ಟು ಒಂದು ಆರು ವಿಷಯ ಇಲ್ಲದೆ ನೀವು ಸಿನಿಮಾ ಮಾಡಿ, ಗ್ರಾಫಿಕ್ಸಲ್ಲಿ ಮಾಡಿ, ಫಾರಿನ್ ಶೂಟಿಂಗ್ ಮಾಡಿ, ಏನು ಬೇಕಾದ್ರೆ ಮಾಡಿ, ಹಿಟ್ ಮಾಡ್ಬಿಡಿ ನೋಡೋಣ. ನೀವು ಟೈಟಾನಿಕ್ ಸಿನಿಮಾನ ಯಾಕೆ ಹಿಟ್ಟಾಯಿತು? ನಮಗೆ ಭಾಷೆ ಬರಲ್ಲ, ಈಗ ಫಿಲಮ್ ನೋಡ್ದು ಫೀಲ್ ಆಯಿತು.
ಸ್ಪೆಷಲಿ ಟೈಟಾನಿಕ್ ಸಿನಿಮಾನ ಇನ್ ತುಂಬಾ ಇಂಡಿಯನ್ಸ್ ನೋಡಿದ್ರು. ಯಾಕೆಂದ್ರೆ ಅದರಲ್ಲಿ ಇಂಡಿಯನ್ ಸಿನಿಮಾಗಳಿದ್ದಂತಹ ಫ್ಲೇವರ್ಸ್ ಇತ್ತು.
ಅಂದರೆ ಈಗ ನಾನು ಇಂಗ್ಲೀಷ್ ಬರಲ್ಲ ನನಗೆ, ಆವಾಗ ಸಿನಿಮಾ ನೋಡಿದೆ ಟೈಟಾನಿಕ್ಕು, ಫೀಲ್ ಆಯಿತು. ಯಾಕೆ ಫೀಲ್ ಆಯಿತು? ಸೆಂಟಿಮೆಂಟ್ ಇರೋದ್ರಿಂದನೇ. ಟೈಟಾನಿಕ್ ಸಿನಿಮಾನೂ ಅಷ್ಟೇ, ನೀವು ಪ್ರಪಂಚದಲ್ಲಿ ಯಾವುದೇ ಸಿನಿಮಾ ಒಂದು ಪ್ರಾಣಿ ಇಟ್ಕೊಂಡು ಸಿನಿಮಾ ಮಾಡಿದ್ರು ಸೆಂಟಿಮೆಂಟೇ ವರ್ಕೌಟ್ ಆಗೋದಲ್ಲಿ. ಬರೀ ಪ್ರಾಣಿ ಇಟ್ಕೊಂಡು ಮಾಡಲಿ, ಬರೀ ಆಕ್ಷನೇ ಮಾಡಲಿ, ಓಡಲ್ಲ. ಆ ಪ್ರಾಣಿಗೆ ಒಂದು ಸೆಂಟಿಮೆಂಟ್ ಇರುತ್ತೆ ಅಲ್ಲಿ, ಅದರಿಂದ ಅದೇ ಕಂಟೆಂಟ್ ಅಂತ ಹೇಳ್ತಾರೆ. ಅದು ಆ ಕಂಟೆಂಟು ನಮ್ಮ ಕರ್ನಾಟಕದಲ್ಲಿ ಸ್ಟ್ರಾಂಗ್ ಆಗಿದೆ, ನಮ್ಮ ಹಳಬರೆಲ್ಲ ಅದು ಸ್ಟ್ರಾಂಗ್ ಆಗಿ ಫೌಂಡೇಶನ್ ಆಗಿದ್ದಾರೆ. ನೀವು ಏನು ಹೊಸ ಹೊಸ ಟ್ರೆಂಡ್ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡಿ, ನೀವು ಬೇಕಾದ್ರೆ ಮಾಡ್ಕೊಳ್ಳಿ. ಇವತ್ತು ಥ್ರೂ ಪ್ಯಾನ್ ಇಂಡಿಯಾ ಇದೆ, ಎಲ್ಲಿ ಬೇಕಾದ್ರೂ ಹೋಗಿ ಮಾಡ್ಕೊಳ್ಳಿ. ನಿಮ್ಮ ಇದನ್ನೆಲ್ಲ ತಂದು ಇಲ್ಲಿ ಫೋರ್ಸ್ ಮಾಡಬೇಡಿ. ಹೊಸಬರು ಬರಲಿ, ಬೇಜಾರಾಗುತ್ತೆ, ಹೊಸಬರು ಬರಲಿ. ಯಾಕಂದರೆ ಯಾವತ್ತು ಅಣ್ಣವ್ರ ಕಾಲದಲ್ಲಾಗಲಿ ಯಾವತ್ತೂ ಹೊಸಬ್ರಿಗೆ ಯಾರು ತಡೆ ಮಾಡೇ ಇಲ್ಲ, ಬರ್ತಾನೇ ಇದ್ರು ಎಲ್ಲ ಕಾಲದಲ್ಲಿ.
ಎಲ್ಲ ಕಾಲದಲ್ಲೂ ಬಂದಿದ್ದಾರೆ.
ಈ ನಡುವೆ ಬರ್ತಾ ಇಲ್ಲ because of ಈ ಥರ ಒಂದು ಕೆಟ್ಟ ವಾತಾವರಣ ಕ್ರಿಯೇಟ್ ಆಗಿದೆ. ಲೈಫೇ ಹೋಗ್ಬಿಡ್ತಾವೆ. ಈಗ ಹೊಸಬರು ಒಂದು ಸಿನಿಮಾ ಇಟ್ಟಾದರೆ ಅದ್ರಲ್ಲಿ ಅಸ್ಟೆಂಟ್ ಐದು ಜನ ಅಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ, ಅವರೆಲ್ಲ ಫ್ಯೂಚರ್ ಇರುತ್ತೆ, ಭಯ ಬಿದ್ದುಬಿಡ್ತಾರೆ. ಈಗ ಇಷ್ಟೆಲ್ಲ ಮೂರು ವರ್ಷ ಮಿನಿಮಮ್ ಒನ್ ಇಯರ್ ಇಂದ ತ್ರೀ ಇಯರ್ಸ್ ಆಗುತ್ತೆ ಒಂದು ಸಿನಿಮಾ ಬಂದು. ಆ ಫಸ್ಟ್ ಡೇ ಆ ಸಿನಿಮಾ ತೆಗೆದುಬಿಟ್ರೆ ಥಿಯೇಟ್ರಿಂದ ಅವ್ರ ಕನ್ಸಿರುತ್ತಲ್ಲ, ಅವ್ರ ಕತೆ ಮಾಡ್ಕೊಂಡಿರ್ತಾರಲ್ಲ, ಎಲ್ಲಿ ಮಾಡ್ತಾರೆ ಸಿನಿಮಾ ಪಾಪ. ಎಷ್ಟೋ ಜನ ನಾನು ಕೇಳ್ತೀನಿ, ಫೋನ್ ಮಾಡ್ತೀನಿ. ನಾನು ಅಸ್ಟೆಂಟ್ ಡೈರೆಕ್ಟರ್ ಜಾಸ್ತಿ ಇಷ್ಟ ನನಗೆ, ತುಂಬ ಟಚಲ್ಲಿ ಇರ್ತೀನಿ ಅಸ್ಟೆಂಟ್ ಡೈರೆಕ್ಟರ್ ಅಂದರೆ ಅವ್ರು ನೋಡ್ತೀನಿ, ಮಾತಾಡ್ತೀನಿ, ಅವ್ರ ಬಗ್ಗೆ ಎಲ್ಲ ಕೇಳ್ತೀನಿ. ಎಷ್ಟೋ ಜನ ಫೋನ್ ಮಾಡಿದಾಗ ಊರಲ್ಲಿ ಇದ್ದೀನಿ ಸರ್, ಈಗ ಊರಲ್ಲಿದ್ದೀನಿ, ವ್ಯವಸಾಯ ಮಾಡ್ತಾ ಇದ್ದೀನಿ. ನಾನು ಹೇಳಿದೆ ಮಾಡಪ್ಪ, ತಪ್ಪಿಲ್ಲ, ನೀನು ಮಾಡು. ಆದರೆ ಅವ್ರ ಕನ್ಸುಗಳು ಹೋಗ್ತಾ ಇದೆ.
ಇವತ್ತಿನ ಹೀರೋಗಳು ಅಂದ್ರೆ ಅವತ್ತು ಅಣ್ಣವ್ರಿಗಿಂತ ದೊಡ್ಡ ಸ್ಟಾರ್ ಕನ್ನಡದಲ್ಲಿ ಬಂದಿಲ್ಲ.
ಯಾರಿಲ್ಲ ಪ್ರಭು.
ಬರಕ್ಕೆ ಸಾಧ್ಯನೇ ಇಲ್ಲ.
ಅವ್ರು ಕನ್ನಡ ಚಿತ್ರರಂಗದಲ್ಲಿ ಇದ್ದುಕೊಂಡು ಕನ್ನಡ ಸಿನಿಮಾಗಳನ್ನಷ್ಟೇ ಮಾಡಿಕೊಂಡು ದೇಶದಲ್ಲಿರುವ ಎಲ್ಲ ಭಾಷೆಯ ಕಲಾವಿದರ ಜೊತೆಯೂ ಸೌಹಾರ್ದಯುತವಾದಂತಹ ಒಡನಾಟವನ್ನು, ಸ್ನೇಹವನ್ನು ಇಟ್ಕೊಂಡಿದ್ರು. ಅವ್ರು ನಾನು ತಮಿಳ್ ಸಿನಿಮಾ ಮಾಡಲ್ಲ, ಹಿಂದಿ ಸಿನಿಮಾ ಮಾಡಲ್ಲ ಅಂತ ಹೇಳಿದಾಗಲೂ ಕೂಡ ಯಾರೂ ಅವ್ರನ್ನ ವಿರೋಧಿಸಲಿಲ್ಲ, ಅವ್ರ ಜೊತೆ ಅದೇ ಸ್ನೇಹವನ್ನು ಮುಂದುವರಿಸಿದ್ರು. ಅಂದರೆ ಅದು ಕೆಪಾಸಿಟಿ. ಮಾಡದೇ ಇರೋ ಪಾತ್ರಗಳೆಲ್ಲ ಯಾರೂ ಮಾಡೋಕ್ಕಾಗಲ್ಲ. ಹೀರೋಗಳು ಎರಡೆರಡು ಮೂರು ಮೂರು ವರ್ಷ ಬರಲಿಲ್ಲ ಅಂದರೆ ಥಿಯೇಟರ್ನ ಎಂಗೇಜ್ ಮಾಡೋದು ಹೆಂಗೆ? ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ ಇವತ್ತಿನ ಹೀರೋಗಳು ಮತ್ತು ಇದ್ರ ಬಗ್ಗೆ?
ಸರ್ ಏನಾಗುತ್ತೆ ನೋಡಿ, ಕಂಟಿನ್ಯೂ ಸಿನಿಮಾ ಬರಬೇಕು. ಅಣ್ಣವ್ರ ಕಾಲದಿಂದ ಅವಾಗೆಲ್ಲ ಹನ್ನೆರಡು ಸಿನಿಮಾಲ ಮಾಡಿದೆ, ಈಗ ತಿಂಗ್ಳಿಗೆ ಒಂದು ಸಿನಿಮಾ ಮಾಡಿದ್ದು ಇದೆ, ಓಕೆನಾ?
ಹೌದು
ಅದಕ್ಕಂತ ಇನ್ನೊಂದು ದೊಡ್ಡ ಹೀರೋ ಒಂದೇ ದಿನ ಎರಡು ಸಿನಿಮಾ ರಿಲೀಸ್ ಆಗಿದ್ದು ಎರಡು ಹಂಡ್ರೆಡ್ ಡೇಸ್ ಆಗಿದ್ದೆಲ್ಲ ಇದೆ, ವ್ಯತ್ಯಾಸ ಇದೆ, ಆ ಥರ ತುಂಬ ಇದೆ ಸರ್. ಸಿನಿಮಾ ಅನ್ನೋದು ಏನು ಗೊತ್ತಾ ಸರ್, ನನ್ನ ನನ್ನ ಒಪಿನಿಯನ್ ಅಂದರೆ ಸಿನಿಮಾ ಅನ್ನೋದು ಒಂದು ನೇಟಿವಿಟಿ. ನೇಟಿವಿಟಿ ಅಂದ್ರೆ ಏನು? ನಮ್ಮದು ಒಂದು ಕಲ್ಚರ್ ಇರುತ್ತೆ, ನಾವು ಮದುವೆ ಮಾಡೋ ಸ್ಟೈಲ್ ಒಂದು ಕಲ್ಚರ್ ಇರುತ್ತೆ, ಅಡುಗೆ ಒಂದು ಕಲ್ಚರ್ ಇರುತ್ತೆ, ಇದೆಲ್ಲ ಸೇರಿ ನೇಟಿವಿಟಿ ಅಂತ ಹೇಳೋದು. ನಾವು ಮಾಡೋ ಅಡುಗೆ ನಾರ್ತ್ ಇಂಡಿಯನ್ಸ್ ಮಾಡಲ್ಲ, ನಾರ್ತ್ ಇಂಡಿಯನ್ಸ್ ಮಾಡೋದು ನಾವು ಮಾಡೋಕ್ಕಾಗಲ್ಲ ಅಲ್ವಾ? ಅದು ನೇಟಿವಿಟಿನೇ ಸಿನಿಮಾ. ಅಣ್ಣವ್ರು ಏನು ಮಾಡಿದ್ರು ಅಂದರೆ ಆ ನೇಟಿವಿಟಿನ ಯಾವತ್ತೂ ಮರ್ತಿಲ್ಲ. ಎಲ್ಲೋ ಒಂದು ಪಿಕ್ಚರು ಮಾಡ್ಬೋದು ಏನೋ, ಒಂದು ಬಾಂಡ್ ಥರನೋ ಮತ್ತೊಂದು ಒಂದು ಸಿನಿಮಾ ಎರಡು ಸಿನಿಮಾ ಆ ಥರ ಮಾಡ್ಬೋದು ಏನೋ. ನೇಟಿವಿಟಿಯಲ್ಲಿ ಯಾವುದು ಬಿಟ್ಟಿಲ್ಲ ಅವರು. ವಿಲೇಜ್ ಬಂಗಾರದ ಮನುಷ್ಯಗಂತ ಒಂದು ಸಿನಿಮಾ ಬೇಕು ಸರ್. bangarada manushya ನೋಡ್ಬಿಟ್ಟು ಎಷ್ಟೋ ಜನ ಹೇಳ್ತಾರೆ ನಾವು ಲೈಫೇ ಚೇಂಜ್ ಮಾಡಿಕೊಂಡು ಅಂತಲ್ಲ, ಎಷ್ಟು ಆಫೀಸರ್ಸ್ಗೆಲ್ಲ ಇನ್ಫಾರ್ಮ್
ಹೌದು. ಅವತ್ತು ಎಷ್ಟೊಂದು ಜನ ಹಳ್ಳಿಯಿಂದ ವಾಪಸ್, ಸಿಟಿಯಿಂದ ಹಳ್ಳಿಗೆ ವಾಪಸ್ ಹೋಗಿದ್ರಂತೆ,
ಅಲ್ವಾ? bangarada manushya ಒಂದು ಲಾಸ್ಟಲ್ಲಿ ಏನವರು ಒಂದು ನೂರು ಜನ ಹೊಡೆದ್ಬಿಟ್ಟು ಫೈಟ್ ಮಾಡ್ಬಿಟ್ಟು ಗೆದ್ದಿಲ್ಲ, ಬಿಟ್ಟಿಂಗ್ ಹೋಗ್ತಾ ಇದ್ರು ಕ್ಲೈಮ್ಯಾಕ್ಸ್ ಶಾರ್ಟು, ಲಾಸ್ಟ್ ಶಾರ್ಟು.
ಎಲ್ಲವನ್ನು ಬಿಟ್ಟು ಹೋಗ್ತಾರೆ.
ಹಾಂ, ಅಲ್ಲಿ ಅಣ್ಣವ್ರು ಹೀರೋಯಿಸಮ್ ಅಂತ ಮಾಡಿಲ್ಲ ಅವರು. ಹೀರೋಯಿಸಮ್ ಅಂದರೆ ಹೊಡೆದ್ಬಿಡ್ಬೇಕಾಯ್ತು, ಫೈಟ್ ಮಾಡಿ ಆಕ್ಷನ್ ಮಾಡಿ ಆ ಥರ ಗೆದ್ದಿಲ್ಲ ಅವರು. ಅದೇ ಹೀರೋಯಿಸಮ್ಮು. ನಿಮಗೆ ಸೈಲೆಂಟ್ ಆಗಿದ್ರೆ ಹೀರೋಯಿಸಮ್. ಆಕ್ಚುಲಿ ಸೌಂಡ್ ಮಾಡಿದ್ರೆ ಎಲ್ಲ ಹೀರೋಯಿಸಮ್ ಅಲ್ಲ, ಅದೆಲ್ಲ ಒಂದು ಕಡೆ ಒಂದು ಎರಡು ಮೂರು ಕಡೆ ಆಗುತ್ತೆ. ಈ ಥರ ಎಲ್ಲ ನಾವು ಸಿನಿಮಾಗಳು ಅಲ್ಲೇ ನೋಡ್ಬಿಟ್ರೆ ನಾಗರಾವು ಸರ್, ನಾಗರಾವ್ ಮೊನ್ನೆ ಸಿನಿಮಾ ಮಾಡಿದಾಗ ಇವರು ಆರತಿ ಮೇಡಮ್ದು ವಿಷ್ಣು ಸರ್ ಹೋಟ್ಲಲ್ಲಿ ಮೀಟ್ ಮಾಡ್ತಾರೆ, ಶೂಟಿಂಗ್ ಇಲ್ಲಿ ಮಾಡಿದ್ರಂತೆ ಅಶೋಕ್ ಹೋಟ್ಲಲ್ಲಿ.
ಎಲ್ಲಿ ಆ ಸಿಟಿಗೆ ಬರ್ತಾರಲ್ಲ ಆರತಿ.
ಸಿಟಿ ಬ ನನ್ನ ಲೊಕೇಶನ್ ಎಲ್ಲ ಕೇಳ್ಕೊಂಡೆ, ಎಲ್ಲ ಕೇಳ್ಕೊಂತ ಇರ್ತೀನಿ ನಾನು. ಅಶೋಕ್ ಹೋಟ್ಲಲ್ಲಿ ಮೀಟ್ ಮಾಡ್ತಾರೆ, ನಮಗೆ ಬೇಜಾರಾಗ್ಬಿಡುತ್ತೆ ಆ ಸೀನ್ ನೋಡಿ. ಈ ಥರ ಎಷ್ಟು ಎಷ್ಟೋ ಸಿನಿಮಾ ನೋಡ್ತೀವಿ ನಾವು, ಸೀನೆ ಮಾಡ್ತಿರೋ ಇರ್ತೀವಿ. ಆ ಸೀನ್ನ ಅವ್ರು ಬಂದು ಮೀಟ್ ಮಾಡೋ ಸೀನ್ ಅದು ಒಂದು ಸಾಕು, ನೋಡ್ತಾರಲ್ಲ ಏನು ಹಿಂಗೆ ಆಗೋಯ್ತು ಲೈಫು ಅಂತ ಅಲ್ವಾ? ಆ ಥರ ಸೆಂಟಿಮೆಂಟ್. ಆ ಥರ ಅಣ್ಣವರು ಎಲ್ಲ ಸಿನಿಮಾ ಮಾಡ್ಕೊಂಬಂದ್ರೆ ಸರ್ ಏನಾಯಿತು ಇವತ್ತು ನೀವು ಹೇಳಿದ್ರಲ್ಲ ಹೀರೋಗಳು, ಖಂಡಿತ ನಾನು ಹೇಳೋದು ಎಂಥ ನೀವು ಸಿನಿಮಾ ಮಾಡಿ ನೂರಿಂದ ನೂರೈವತ್ತು ದಿನ ಶೂಟಿಂಗ್ ಮಾಡ್ತೀರಾ, ಏನೋ ದೊಡ್ಡ ತುಂಬ ನಂಬರ್ ಆಫ್ ಡೇಸ್ ಅದು ನಿಮ್ಮ ಇಷ್ಟ. ನಾನು ಯಾವತ್ತೂ ಅವ್ರಿಗೆ ಯಾಕೆ ಹಿಂಗೆ ಮಾಡ್ತೀರಾ ಅಂತ ಕೇಳಲ್ಲ ಹೀರೋಗಳಿಗೆ. ನೂರಿಂದ ನೂರೈವತ್ತು ದಿನ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಗ್ರಾಫಿಕ್ಸು ಕೆಲವು ಸಿನಿಮಾಗಳು ಈಗ ಟೆಕ್ನಾಲಜಿ ಇಂಪ್ರೂವ್ ಆಗಿದ್ದ ಟೈಮ್ ತೊಗೊಳುತ್ತೆ. ಈಗ ಈಗ ರೆಗ್ಯುಲರ್ ಸಿನಿಮಾ ಮಾಡೋದು ಇವಾಗ ಏನಂದರೆ ಒಂದು ವರ್ಷ ಬೇಕು ಒಂದು ಸಿನಿಮಾ. ಇವತ್ತು ಶೂಟಿಂಗ್ ಮಾಡಿ ಫಸ್ಟ್ ಕಾಪಿ ತೆಗಿಯೋಕೆ ಒಂದು ವರ್ಷ ಬೇಕು. ಓಕೆ ಸರ್, ಒಂದು ವರ್ಷ ಆಗುತ್ತಲ್ಲ. ನೀವು ಒಂದು ವರ್ಷ ನಿಮ್ಮ ಕೆಲಸ ಏನಿರುತ್ತೆ, ಡೈರೆಕ್ಟರ್ ಕೆಲಸ ಇರುತ್ತೆ. ನಾನು ಹೀರೋಗೆ ಅಂದರೆ ಫ್ರೆಂಡ್ಲಿಯಾಗಿ ಹೇಳ್ತಾ ಇರುತ್ತೆ, ನಾವು ಏನು ಅಡ್ವೈಸ್ ಮಾಡ್ತಾ ಇಲ್ಲ. ನಿಮ್ಮ ಕೆಲಸ ಏನಿರುತ್ತೆ, ಶೂಟಿಂಗ್ ಡೇಟ್ಸ್ ಇರುತ್ತೆ, ನೂರು ದಿನ ಮಾಡ್ಬೋದು ಒಂದು ಪಿಕ್ಚರ್ ಅಲ್ವಾ, ಮೂರು ತಿಂಗಳು ಅಷ್ಟೆ. ವರ್ಷಕ್ಕೆ ಹನ್ನೆರಡು ತಿಂಗಳಿದೆ ಅಲ್ವಾ, ನೀವು ಮೂರು ಮೂರು ತಿಂಗಳು ಮೂರು ಸಿನಿಮಾ ಮಾಡಬಹುದು. ಆ ವರ್ಕ್ ನಡೀತಾ ಇರಲಿ, ಪೋಸ್ಟ್ ಪ್ರೊಡಕ್ಷನ್ನು ಅದೆಲ್ಲ ನಡೀತಾ ಇರಲಿ. ಹಿಂಗೆ ಮಾಡ್ಕೊಂಡು ಬಂದರೆ ನಿಮಗೆ ಆರು ತಿಂಗಳು ಒಂದು cinema as as it is ಬರುತ್ತೆ, ಈಸಿಯಾಗಿ ಬರುತ್ತೆ.
ಅಟ್ಲೀಸ್ಟ್ ಬರುತ್ತೆ. ನಿಜ ನಿಜ.
ಮೂರು ತಿಂಗಳು ನಿಮ್ಮ ಕೆಲಸ ಮಾಡಿ, ಮೂರು ತಿಂಗಳು ಮೂರು ತಿಂಗಳು ಮೂರು ತಿಂಗಳು ಒಂಬತ್ತು ತಿಂಗಳು ಶೂಟಿಂಗ್ ಮಾಡಿ, ಮೂರು ಸಿನಿಮಾ ಶೂಟಿಂಗ್ ಮಾಡಿ, ಮೂರು ತಿಂಗಳು ರೆಸ್ಟು. ನೆಕ್ಸ್ಟು ಇಯರಿಂದ ನಿಮ್ಗೆ ಆರು ತಿಂಗಳು ಒಂದು ಸಿನಿಮಾ ಬಂದ್ಬಿಡುತ್ತೆ. ಅವ್ರ ಕೆಲಸ ಮಾಡ್ಕೊತಾರೆ, ಪೋಸ್ಟ್ ಪ್ರೊಡಕ್ಷನ್ ಮಾಡ್ಕೊತಾರೆ, ಗ್ರಾಫಿಕ್ಸ್ ಮಾಡ್ಕೊತಾರೆ.
ನಿಮ್ ಕೆಲಸ ಮಾಡಿ
ಕೆಲವು ಬೇರೆ ಸ್ಟೇಟಲ್ಲಿ ನಾನು ನೋಡ್ತಾ ಇದ್ದೀನಿ, ಎರಡು ಸಿನಿಮಾ ಮಾಡ್ತಾ ಇದ್ದಾರೆ ಹೀರೋಗಳು. ಒಂದು ಒಂದು ಸಿನಿಮಾ ಮಾಡಿ ಅದು ಬಂದು ರಿಲೀಸ್ ಪ್ಲಾನ್ ಮಾಡ್ಬಿಡ್ತಾರೆ. ಗ್ರಾಫಿಕ್ಸ್ ಸಿನಿಮಾನ ಟೈಮ್ ತೊಗೊಂಡು ಮಾಡ್ತಾರೆ, ಅವಾಗ ಒಂದು ಇಪ್ಪತ್ತು ಇಪ್ಪತ್ತು ದಿನ ಶೂಟಿಂಗ್ ಮಾಡಿ ಅದು ನಡೀತಾ ಇರುತ್ತೆ.
ಇನ್ನೊಂದು ರೆಗ್ಯುಲರ್ ಒಂದು ಸಿನಿಮಾನ ಮಧ್ಯದಲ್ಲಿ ಮಾಡಿ
ಹಾಂ ಮಾಡ್ಬಿಟ್ಟು ಇದು ಏನಾಗುತ್ತೆ, ನೀವು ಶೂಟಿಂಗ್ ಮಾಡಿ ಡೇಟ್ ಮಾಡಿ, ಕಂಟಿನ್ಯೂ ಶೂಟಿಂಗ್ ಮಾಡಿ, ರಿಲೀಸ್ ಆಗ್ತಾ ಇರುತ್ತೆ, ತಲೆ ಕೆಡ್ಸ್ಕೊಬೇಡಿ. ಈ ಈ ನಾನು ಹೇಳಿದ ಈ ಫಾರ್ಮೇಟ್ ಮಾಡಿದ್ರೆ ಆರು ತಿಂಗಳು ಒಂದು ಸಿನಿಮಾ ಆಗ್ಬಿಡುತ್ತೆ.
ಅಲ್ವಾ?
ನಿಮಗೆ ಬೇಕಾಗಿಲ್ಲ ಆ ಕೆಲಸ, ಡೈರೆಕ್ಟರ್ ಮಾಡ್ಕೊತಾರೆ ಅವರು, ಅದಕ್ಕೆ ಇದಾರಲ್ಲ ಪಾಪ ಟೆಕ್ನಿಷಿಯನು. ಸಿನಿಮಾ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿ ರಿಲೀಸ್ ಆಗೋವರೆಗೂ ಬರೀ ಕೆಲಸ ಜಾಸ್ತಿ ಮಾಡೋದು ಟೆಕ್ನಿಷಿಯನ್ಸ್, ಅದರಲ್ಲಿ ಎಕ್ಸ್ಪೆಷಲಿ ಡೈರೆಕ್ಟ್ರ್ ಡೈರೆಕ್ಟರ್ ಟೀಮ್. ಅವ್ರು ನಿದ್ದೆನೇ ಮಾಡಲ್ಲ. ಸ್ಟಾರ್ಟಿಂಗ್ ಓಮ್ ಅಂತ ಹಾಕಿ ರಿಲೀಸ್ ಮಾಡೋರು ಕೆಲಸ ಇರೋದೇ ಅವ್ರಿಗೆ. ನೀವು ಹೋಗಿ ಹೀರೋಗಳು ಮಾಡಿ ಬಂದ್ಬಿಡಿ, ಬೇರೆ ಸಿನಿಮಾ ಮಾಡಿ, ನೀವು ಆರಾಮ ಮಾಡಿ.
ಆರಾಮ ಹೋಗಿ.
ಇಲ್ವಾ ನೀವೇ ಡೈರೆಕ್ಷನ್ ಮಾಡ್ತೀರಾ, ಓಕೆ ನಾವು ವೆಯ್ಟ್ ಮಾಡ್ತೀನಿ. ನೀವೇ ಹೀರೋ ಕಮ್ ಡೈರೆಕ್ಷನ್ನ ಒಂದು ವರ್ಷ ಮಾಡಿ. ಒನ್ಲಿ ಹೀರೋ ಮಾಡೋರು ಹಿಂಗೆ ಮಾಡ್ಕೊಂಡೋದ್ರೆ ಅದು ಯಾಕೆ ಆಗಲ್ಲ? ಥಿಯೇಟ್ರಿಗೂ ಫಿಲಮ್ ಸಿಗುತ್ತೆ, ಅದರ ನಮಗೆ ತೊಂದರೆ ಆಗಲ್ಲ. ಥಿಯೇಟ್ರಲ್ಲಿ ಕ್ಲೋಸ್ ಮಾಡ್ತಾಯಿದಾರ, ಶೋ ಫಿಲಮ್ ಇಲ್ಲ ಅಂತ ಕ್ಲೋಸ್ ಮಾಡ್ತಾ ಇರೋದು ಆ್ಯಕ್ಚುಲಿ.
ಹೌದಾ, ಅದೇ ನಾನು ಹೇಳಿದ್ದು,
ಹಾಂ, ಈಗ ಫಿಲಮ್ ಸಿಗುತ್ತೆ, ಆರಾಮ ಮಾಡ್ಬೋದಲ್ಲ. ಆಮೇಲೆ ಏನಂದರೆ ನೀವು ಕಂಟೆಂಟ್ ಜೊತೆ ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟರೆ ಕತೆ ಸಿಗ್ಬಿಡುತ್ತೆ, ಗ್ರಾಫಿಕ್ಸ್ ಕೊಟ್ಟರೆ ಸಿಗಲ್ಲ. ಇವತ್ತು ಗ್ರಾಫಿಕ್ಸ್ ಬರುತ್ತೆ ನಿಮಗೆ, ಮೂರು ತಿಂಗಳಲ್ಲಿ ಬೇರೆ ಲ್ಯಾಂಗ್ವೇಜಿಂದ ಬರುತ್ತೆ, ಇಂಗ್ಲೀಷಿಂದ ಬರುತ್ತೆ, ಈ ಗ್ರಾಫಿಕ್ಸ್ ವ್ಯಾಲ್ಯೂ ಹೋಗ್ಬಿಡುತ್ತೆ.
ವ್ಯಾಲ್ಯೂ ಹೋಗ್ಬಿಡುತ್ತೆ,
ಅದಕ್ಕೆ ಕಂಟೆಂಟಿಂದ ಫಾಲೋ ಮಾಡಿ. ಯಾವ ಗ್ರಾಫಿಕ್ಸ್ ನಿಮಗೆ ಮೊನ್ನೆ ಯಾರೋ ಒಂದು ದೊಡ್ಡ ಡೈರೆಕ್ಟರ್ ಹೇಳಿದ್ರು, ಸರ್ ನಾನು ಟೆಕ್ನಾಲಜಿ ಯೂಸ್ ಮಾಡ್ಕೊತೀನಿ ಒನ್ಲಿ ಸಾಂಗ್ ಆ್ಯಂಡ್ ಫೈಟಲ್ಲಿ ಅಂದರು. ಸೀನಲ್ಲಿ ಮಾಡೋದೇ ಇಲ್ಲ, ಸೀನಲ್ಲಿ ಮಿಡ್ಲ್ ಫ್ಯಾಮ್ಲಿನೇ ದುಡಿತಾನೆ, middle family, R T O problem ಮತ್ತೊಂದು ಪ್ರಾಬ್ಲಮೇ ಮಾಡೋದು. ಸಾಂಗು ಸೀನ್ನ ಗ್ರಾಫಿಕ್ಸ್ ಮಾಡ್ತೀನಿ ಅಲ್ವಾ. ಈ ಥರ ಮಾಡಿದ್ರೆ ಹೀರೋಗಳು ಒಳ್ಳೇದು. ಜಾಸ್ತಿ ಸಿನಿಮಾ ಮಾಡಿದ್ರೆ ಥಿಯೇಟ್ರ್ ಸಿನಿಮಾ ಇರುತ್ತೆ, ಮುಚ್ಚಲ್ಲ, ಈ ಥರ ಕ್ಲೋಸ್ ಆಗಲ್ಲ ಥಿಯೇಟ್ರುಗಳು.
ಇರುತ್ತೆ. ಹೌದು ಹೌದು, ಇಂಡಸ್ಟ್ರಿ ಕೂಡ ಒಳ್ಳೇದಿದೆ,
ಹಾಂ, ಆಮೇಲೆ ಅದೇ ಟೈಮಲ್ಲಿ ನೀವು ಸಾವಿರ ಕೋಟಿ ಸಿನಿಮಾ ಮಾಡಿ, ನಾವು ಬೇಡ ಅಂತ ಹೇಳ್ತಾರಲ್ಲ, ನಮಗೆ ಜಾಸ್ತಿ ಮಾಡಿಬಿಡಿ ರೇಟು.
ಅದು ಮೇಜರ್
ಕನ್ನಡ ಆಡಿಯನ್ಸ್ಗೆ ನೀವು ಮಾಡಿ ಹಿಟ್ಟಾಗ್ಬಿಟ್ರೆ ನೀವು ಏನು ಹೇಳಿದ್ರಲ್ಲ ಅಷ್ಟು ಇಲ್ಲೇ ಬಂದ್ಬಿಡುತ್ತೆ. ಸಕ್ಸಸ್ ಆದರೆ kantara ಹಿಟ್ಟಾಗಿಲ್ಲ ಸರ್.
ಅಲ್ವಾ?
ಹಾಂ, kantara ಕಂಟೆಂಟ್ ಸಿನಿಮಾ ಅಲ್ವಾ, ಹಿಟ್ಟಾಯ್ತಲ್ಲ Kantara.
ಜನ ನೋಡ್ಬೇಕು ಅಂದ್ರೆ ಅವರೇ ಕೇಳಿ ತಗೋತಾರೆ.
Example Kantara, K G F, K G F ಹಿಟ್ಟಾಗಿಲ್ಲ. ಇವತ್ತು ಒಂದು K G F throughout ಇಂಡಿಯಾದಲ್ಲಿ ಸ್ಟಾರ್ ಆಗ್ಬಿಟ್ರು ಎಸ್ ಆರ್. ಒಂದು kantara ಇವತ್ತು ಥ್ರೂಔಟ್ ಇಂಡಿಯಾ ಗೊತ್ತಾಗ್ಬಿಡ್ತು ರಿಷಬ್ ಸರ್ ಅಲ್ವಾ. ಅದು ಬ ಏನು ಬಡ್ಜೆಟ್ ಇತ್ತು first K G F one, Kantara one, ಏನು ಬಡ್ಜೆಟ್ ಇತ್ತು? ಕಂಟೆಂಟೇ ಇತ್ತು. ಕಂಟೆಂಟ್ ನಂಬ್ಕೊಂತಾನೆ ಸಿನಿಮಾ ಮಾಡೋದು. ಅದು Kgf ಬ್ಯಾಕ್ ಡ್ರಾಪಲ್ಲೇ ಮಾಡಿದ್ರಲ್ಲ, ಅದು ಕಂಟೆಂಟ್ ತಾನೇ, ಅದು ಕಂಟೆಂಟ್ ಅಲ್ವಾ,
ಅದೇ Kgf ಅಲ್ಲೂ ನೋಡಿ ತಾಯಿ ಸೆಂಟಿಮೆಂಟು, ಇಲ್ಲಿ ಒಂದು ದೇವರು ಎಮೋಷನ್ ಭಕ್ತಿ
ಇದ್ದೇ ಇರುತ್ತೆ. ಇಲ್ಲಿ ದೇವರು ದೇವರು ಅಂದರೆ ಈ ಎರಡು ಸಿನಿಮಾನು ಕಂಟೆಂಟ್ ಸಿನಿಮಾನೇ. ಇವತ್ತು ಖುಷಿ ಆಗುತ್ತೆ ಬಿಡಿ, ಅವ್ರು ಥ್ರೂಔಟ್ ಇಂಡಿಯಾ ಪಾಪ್ಯುಲರ್ ಅದು.
ಸಖತ್ ಹ್ಯಾಪಿ ಆಗುತ್ತೆ. ಇಲ್ಲಿ ಎರಡು ಸಿನಿಮಾ ಇದೆ ಇವತ್ತು ಥ್ರೂ ಔಟ್ ಇಂಡಿಯಾ ಪಾಪ್ಯುಲರ್, ಖುಷಿ ಆಗುತ್ತೆ ಖಂಡಿತ. ಆ ಥರ ಸಿನಿಮಾಗಳು ಮಾಡಿ ಬಿಟ್ಬಿಟ್ಟು ನಮಗೆ ಬರ್ಡನ್ ಕೊಡಬೇಡಿ ಸಿನಿಮಾ ಆಡಿಯನ್ಸ್ಗೆ.
ಸೊ Ramesh Yadav ಸರ್ ಬಹಳ ಸುದೀರ್ಘವಾಗಿ ವಿವರವಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರು. ನನಗೆ ಅವ್ರು ಹೇಳಿದ ಕೆಲವು ಪಾಯಿಂಟ್ಗಳು ಬಹಳ ವ್ಯಾಲ್ಯೂಯಬಲ್ ಅಂತ ಅನಿಸ್ತು. ಬಜೆಟ್ ಸಿನಿಮಾಗಳು ಅವತ್ತು ಬರ್ತಿತ್ತು, ಹೈ ಬಜೆಟ್ ಸಿನಿಮಾಗಳು ಇವತ್ತು ಬರ್ತಿದೆ. ನಾವಿವತ್ತು ಬಹಳಷ್ಟು ಮಾತಾಡ್ತೀವಿ, ಒಳ್ಳೆ ಸಿನಿಮಾಗಳು ಕನ್ನಡದಲ್ಲಿ ಬರ್ತಿಲ್ಲ, ಕನ್ನಡದಲ್ಲಿ ಹೀರೋಗಳು ಹುಟ್ಕೊಳ್ತಿಲ್ಲ. ಅದ್ರ ಮೂಲ ಕಾರಣ ಏನು ಅಂದರೆ ಜನ ಥಿಯೇಟ್ರಿಗೆ ಬರ್ತಿಲ್ಲ. ಥಿಯೇಟ್ರಿಗೆ ಯಾಕೆ ಬರ್ತಿಲ್ಲ ಅಂತಂದರೆ, ಎಸ್, ಟಿಕೆಟ್ ಪ್ರೈಸು ತುಂಬ ಜಾಸ್ತಿ ಇದೆ, ಫ್ಯಾಮಿಲಿ ಆಡಿಯನ್ಸು ಥಿಯೇಟ್ರಿಗೆ ಬರೋಕ್ಕೆ ಆಗ್ತಿಲ್ಲ, ಅದರಿಂದ ಥಿಯೇಟ್ರಿಂದ ವಿಮುಖರಾಗ್ತಿದ್ದಾರೆ. ಅವರಿಗೆ ಒಂದು ಸಿನಿಮಾ ಅಫೋರ್ಡಬಲ್ ಪ್ರೈಸ್ಗೆ ಸಿಕ್ಕಾಗ ಇಡೀ ಕುಟುಂಬದವರು ಬಂದು ವಾರಕ್ಕೊಂದು ಸಿನಿಮಾನ ರಿಲ್ಯಾಕ್ಸ್ಡ್ ಆಗಿ ಕೂತ್ಕೊಂಡು ಒಂದು ಐನೂರು ರೂಪಾಯಿ ಖರ್ಚು ಮಾಡಿ ನೋಡುವಷ್ಟು ಕೇಪ ಅವರಿಗೆ ಕೆಪಾಸಿಟಿ ಇರುತ್ತೆ. ಅವ್ರಿಗೆ ಎರಡು ಮೂರು ಸಾವಿರ ಪ್ರತಿ ವಾರ ಇನ್ವೆಸ್ಟ್ ಮಾಡೋಕ್ಕೆ ಎಲ್ಲ ಆಗುತ್ತೆ, ಆಗಲ್ಲ. ಸೊ ಹಾಗಾಗಿ ಕನ್ನಡದಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಇವತ್ತು ಕೂಡ ಬರ್ತಾ ಇದೆ. ನಾನೊಬ್ಬ ಸಿನಿಮಾ ಪತ್ರಕರ್ತನಾಗಿ ಬಹಳಷ್ಟು ಹಿಂದಿನ ಸಿನಿಮಾಗಳನ್ನು ಅಧ್ಯಯನ ಮಾಡಿದ್ದೀನಿ. ನಾನು ಪತ್ರಕರ್ತನಾದ ಮೇಲೂ ಚಿತ್ರರಂಗವನ್ನು ಹತ್ತಿರದಿಂದ ನೋಡಿದ್ದೀನಿ. ಇವತ್ತಿಗೂ ಕೂಡ ಚಿತ್ರರಂಗ ಹೇಗೆ ನಡೀತಾ ಇದೆ ಅಂತ ಗಮನಿಸ್ತಾ ಇದ್ದೀನಿ. ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಇವತ್ತಿಗೂ ಬರ್ತಿದೆ. ನಮ್ಮಲ್ಲಿ ಟ್ಯಾಲೆಂಟೆಡ್ ಇವತ್ತಿಗೂ ಕೂಡ ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇದ್ದಾರೆ, ಹೀರೋಗಳಾಗ್ಬೋದು, ಹೀರೋಯಿನ್ಸ್ ಆಗ್ಬೋದು, ತುಂಬ ಅದ್ಭುತವಾದಂಥ ಕಲಾವಿದರಿದ್ದಾರೆ. ಅವರನ್ನ ಹೊಸ ತಲೆಮಾರಿನ ಹೊಸ ಪೀಳಿಗೆಯ ನಟರನ್ನ ಕಲಾವಿದರನ್ನ ನೋಡೋ ಅವಕಾಶ ಪ್ರೇಕ್ಷಕರಿಗೆ ಸಿಗ್ತಿಲ್ಲ. ಹಾಗಾಗಿ ಹೊಸ ಸ್ಟಾರ್ಗಳು ಹುಟ್ಕೊಳ್ತಿಲ್ಲ. ಸೊ ಅದಾಗಬೇಕು ಅಂದರೆ ಟಿಕೆಟ್ ಪ್ರೈಸ್ ಕಮ್ಮಿ ಆಗಬೇಕು, ಮತ್ತೆ ಥಿಯೇಟ್ರಿಗೆ ಪ್ರೇಕ್ಷಕರು ಬರೋಕೆ ಶುರು ಆದಮೇಲೆ ಒಂದೊಂದೇ ಸಿನಿಮಾಗಳು ಗೆಲ್ಲತ್ತೆ ಅನ್ನುವಂಥದ್ದು. ಅದ ಅದಕ್ಕೆ ಇಲ್ಲಿ ಮೊದಲ ಹೆಜ್ಜೆ. ಸೊ ಇಲ್ಲಿ ಕ್ಲಾರಿಟಿ ಕೊನೆಯದಾಗಿ ಕೊಟ್ಬಿಡ್ತೀನಿ. ಇನ್ನೂರು ರೂಪಾಯಿ ಟಿಕೆಟ್ ಅಂತ ಏನು ಹೇಳ್ತಿದ್ದಾರೆ ಸರ್, ಅವಾಗಲೇ ಹೇಳಿದ್ರೆ ಇನ್ನೊಂದ್ಸಲ ಕ್ಲಾರಿಟಿ ಕೊನೆಯದಾಗಿ ಹೇಳ್ಬಿಡ್ತೀನಿ. ಇನ್ನೂರು ರೂಪಾಯಿ ಟಿಕೆಟ್ ಮ್ಯಾಕ್ಸಿಮಮ್ ಅಂದರೆ ಇವತ್ತು ಹಳ್ಳಿಗಳೆಲ್ಲ ಐವತ್ತು ರೂಪಾಯಿ ಇರುತ್ತೆ, ಕೆಲವು ಕಡೆ ಎಪ್ಪತ್ತು ರೂಪಾಯಿ ಇರುತ್ತೆ, ಕೆಲವು ಕಡೆ ನೂರು ರೂಪಾಯಿ ಇರುತ್ತೆ, ನೂರಿಪ್ಪತ್ತು ರೂಪಾಯಿ ಇರುತ್ತೆ. ಆ ಪ್ರೈಸ್ ರೇ ಪ್ರೈಸಸ್ ಎಲ್ಲ ಹಾಗೇ ಇರುತ್ತೆ. ದೊಡ್ಡ ಸಿನಿಮಾಗಳು ಬಂದಾಗ, ಕ್ರೇಜ್ ಇರುವಂಥ ಸಿನಿಮಾಗಳು ಬಂದಾಗ ಐನೂರು ಸಾವಿರ ಎರಡು ಸಾವಿರ ರೂಪಾಯಿ ಮಾಡ್ತಿದ್ರಲ್ಲ, ಅದಕ್ಕೆ ಕಡಿವಾಣ ಹಾಕಿ ಅದು ಮ್ಯಾಕ್ಸಿಮಮ್ ಇನ್ನೂರು ರೂಪಾಯಿಗೆ ತಂದು ನಿಲ್ಲಿಸಬೇಕು ಅನ್ನುವಂಥದ್ದು. ಮಿಕ್ಕಿದೆಲ್ಲ ಪ್ರೈಸ್ಗಳು ರಿಮೈನಿಂಗ್ ಸೇಮ್ ಅನ್ನುವಂಥದ್ದು. ಸೊ ಅದು ಆಗತ್ತೆ. ಸೊ ಅದರ ಮೊದಲ ಹೆಜ್ಜೆ ಇದಾಗಿದೆ, ಇದಾಗಲಿ ಅನ್ನುವಂಥದ್ದು. Thank you so much.
Hello, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. dailymadhyama ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.